Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA. ಎಲ್ಲಾ ಜೀವಿಗಳಲ್ಲೂ ಆತ್ಮವನ್ನು ಯಾರು ನೋಡಬಲ್ಲರೋ, ಆತ್ಮದಲ್ಲಿ ಎಲ್ಲಾ ಜೀವಿಗಳನ್ನೂ ನೋಡಬಲ್ಲರೋ ಅವರಿಗೆ ದ್ವೇಷವಿರುವುದಿಲ್ಲ. ನಿನ್ನ ಕರ್ಮಗಳು ಆತ್ಮದಿಂದ ಪ್ರಚೋದಿಸಲ್ಪಟ್ಟಿರುತ್ತದೆ. ಎಲ್ಲಾ ಕ್ರಿಯೆಗಳು ಆತ್ಮದ ಅಂತರ್ಯಾಮಿತ್ವ. ಅಹಂ ಬ್ರಹ್ಮಾಸ್ಮಿ, ನಾನೇ ಆತ್ಮ ಮತ್ತು ಬ್ರಹ್ಮ. ಆತ್ಮವು ಅವಿನಾಶಿ, ಅಂತ್ಯಸಹಿತ, ಅದೇ ನಿಶ್ಚಿತ ಜ್ಞಾನ. ಯೋಗಾವಾಸಂ ಪುರುಷ ಬ್ರಹ್ಮ ಅಂದರೆ ನಾನೇ ಆ ಪಿತೃಮಂಡಲದಲ್ಲಿರುವ ವ್ಯಕ್ತಿ. ಅಂದರೆ ಸೂರ್ಯ. ಆತ್ಮವು ಜ್ಞಾನಾಮೃತ, ಅದಕ್ಕೆ ವಾಸನೆಗಳಿಲ್ಲ. ಆತ್ಮವು ಅಭೇದ್ಯ. ಯಾರು ಆತ್ಮವನ್ನು ಬಲ್ಲರೆಂಬುವರೋ ಅವರಿಗೆ ಆತ್ಮದ ಅರಿವಿಲ್ಲ. ಯಾರು ಅರಿವಿಲ್ಲವೆಂಬುವರೋ ಅವರಿಗೆ ಆತ್ಮ ಎಂಬುದು ಗೊತ್ತಿದೆ. ಆತ್ಮಕ್ಕೆ ಅದರ ಪ್ರತಿರೋಧ ವಿದಿತದಿಂದ ಅಳಿವಿಲ್ಲ. ಆತ್ಮಕ್ಕೆ ಹುಟ್ಟು ಸಾವು ಅಥವಾ ದೇಹವಿಲ್ಲ. ಅದಕ್ಕೆ ಮುಂಚೆ ಮತ್ತು ನಂತರ ಏನೂ ಇರುವುದಿಲ್ಲ. ಆತ್ಮವೇ ಬ್ರಹ್ಮ. ಈ ಪ್ರಪಂಚದಲ್ಲಿ ನಾನು ನಾನಲ್ಲ, ಎಲ್ಲವೂ ಆತ್ಮವು. ಆತ್ಮಕ್ಕೆ ಶಬ್ದವಿಲ್ಲ, ಸ್ವರೂಪವಿಲ್ಲ, ರಸಗಂಧವಿಲ್ಲ. ಐಂ ದಾತ್ಯಾಮಿದಂ ಸರ್ವಂ ಅಂದರೆ ಎಲ್ಲವೂ ಆತ್ಮದ ಸ್ವರೂಪ. ಎಲ್ಲವೂ ಆತ್ಮವಲ್ಲದೆ ಬೇರೆ ಅಲ್ಲ. ಈ ಪ್ರಪಂಚ ಭರ್ತಿಯೇ ಆತ್ಮ. ಆತ್ಮವು ಎಲ್ಲೆಡೆ ಇರುತ್ತದೆ. ಆತ್ಮವು ಧ್ಯಾನ ಮತ್ತು ಮನಸ್ಸಿನಲ್ಲಿರುತ್ತದೆ. ಆತ್ಮವು ವಿಪರೀತ ಮತ್ತು ಖೇದವಲ್ಲ. ಆತ್ಮವು ಆತ್ಮಜ್ಞಾನವನ್ನು, ಆತ್ಮತತ್ವವನ್ನು ಪಡೆದು ನಾನು ಆಗುತ್ತದೆ. ಈ ವೇದಾಂತವನ್ನು ಯಾರು ಅರಿಯುತ್ತಾರೋ ಅವರ ಪಾಪಗಳೆಲ್ಲವೂ ನಶಿಸಿ ಸುಖಮಯ ಜೀವನವನ್ನು ಸಾಗಿಸುತ್ತಾರೆ. ಇದನ್ನು ನೀನು ಅನುಷ್ಠಾನ ಮಾಡಿದಲ್ಲಿ ನೀನು ಆಧ್ಯಾತ್ಮವನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತೀಯೆ.